Purna Padma Art and Dishes ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ಇವತ್ತು ನಿಮ್ಮ ಜೊತೆ ಏನು ಹಂಚ್ಕೊಳ್ತಾ ಇದ್ದೀನಿ ಅಂದರೆ, ನೋಡಿ, ನಾಳೆ ಗೌರಿ ಹಬ್ಬ. ಗೌರಿ ಹಬ್ಬ ಅಂದ ಕೂಡಲೇ ಎಲ್ಲ ಹೆಂಗಸ್ರಿಗೂ ನೆನಪಾಗೋದು ಮರದ ಬಾಗ್ನ. ಅಂದರೆ ಪೂಜೆ ಆದ ಕೂಡಲೇ ಬಾಗ್ನ ಕೊಡೋದು ಒಂದು ಪದ್ಧತಿ ಅಥವಾ ಸಂಪ್ರದಾಯವಾಗಿ ಬೆಳೆದ್ಬಿಟ್ಟಿದೆ. ಅದರಿಂದ ಬಾಗನದಲ್ಲಿ ಏನು ಹಾಕಬೇಕು ಅನ್ನೋದು ಒಂಥರ ಎಲ್ಲರಿಗೂ ಒಂಥರ ಕನ್ಫ್ಯೂಷನ್ ಇರುತ್ತೆ. ಹಿಂದಿನವ್ರಿಗೇನಿರಲ್ಲ, ಈಗಿನವ್ರಿಗೆ ಏನಿಡೋದು ಏನು ಮಾಡೋದು ಅನ್ನೋ ಥರ ಇರುತ್ತೆ. ಅದಕ್ಕೆ ನಾನು ಅದನ್ನು ನಿಮಗೆ ಇವತ್ತು ಕ್ಲೀನಾಗಿ ತೋರಿಸೋಣ. ಯಾಕಂದ್ರೆ ನಾನು ರೆಡಿ ಮಾಡಿದ್ದೀನಿ ಇವಾಗ, ನಾಳೆ ನನಗೆ ಮತ್ತು ನನ್ನ ಸೊಸೆಗೋಸ್ಕರ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಅದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಈ ಮರಗಳಿಗೆ ಹೀಗೆ ಅರಿಶಿನ ಹಚ್ಬಿಡೋದು. ಇಲ್ಲಿ ಮತ್ತು ಇಲ್ಲಿ ಒಳಗೆ ಎಲ್ಲ ಕಡೆನೂ ಹಿಂಗೆ ಕ್ಲೀನಾಗಿ, ಈ ಕೆಳಗಡೆ ಮರಕ್ಕೂ ಅಷ್ಟೇ ಅರಿಶಿನ ಹಚ್ಬಿಟ್ಟು ಕೆಳಗೊಂದು ಪೇಪರ್ ಹಾಕಿದೆ. ನೋಡಿ, ನಿಮ್ಗೆ ಇದನ್ನೆಲ್ಲ ತೆಗೆದು ತೋರಿಸ್ತಾ ಇದ್ದೀನಿ ನಾನು. ಇವಾಗ ನೋಡಿ, ಇದು ನಾನು ಅಕ್ಕಿ ಬೇಳೆ, 4 ಥರ ಬೇಳೆ, ಅಂದರೆ ತೊಗರಿಬೇಳೆ, ಹೆಸರುಬೇಳೆ, ಕಡಲೆಬೇಳೆ, ಉದ್ದಿನಬೇಳೆ. ಇದು ಗೋಧಿ ಹಾಕ್ತಾಯಿದ್ವಿ, ಇವಾಗ ಗೋಧಿ ಹಾಕಲ್ಲ. ಒಂದಿಷ್ಟೇ ಇಷ್ಟು ಗೋಧಿ ಕೊಟ್ಟರೆ ಅವ್ರಿಗೇನು ಉಪಯೋಗ ಆಗಲ್ಲ ಅಂತ ಅದನ್ನು ರವೆನೇ ಹಾಕ್ಬಿಡ್ತಾಯಿದ್ದೀವಿ. ಅಂದರೆ ನೋಡಿ, ಇದಿಷ್ಟು 6 ಸಾಮಾನಾಯಿತು. ಇದು ಬೆಲ್ಲ, ಒಂದು ಅಚ್ಚು ಬೆಲ್ಲ ಇಡ್ತಾಯಿದ್ದೀನಿ. ಮತ್ತು ಬಳೆ ಒಂದು ಡಬ್ಬಿಯಲ್ಲಿ, ಮತ್ತು ಸುಮ್ಮನೆ ಇಟ್ಟರೆ ಬಳೆ ಒಡೆದು ಹೋಗುತ್ತಲ್ವ, ಅದಕ್ಕೆ ಬಳೆ ಹೀಗೆ ಇಟ್ಬಿಟ್ಟು, ಮತ್ತು ಇದನ್ನು ಸುಮಂಗ್ಲಿ ಪ್ಯಾಕೆಟ್ ಅಂತ ಹೇಳಿ ಸಿಕ್ಕುತ್ತೆ ಅಂಗಡಿಯಲ್ಲಿ. ನೋಡಿ, ಇದರೊಳಗಡೆ ಬಳೆ, ಬಿಚ್ಚೋಲೆ, ಕನ್ನಡಿ, ಅರ್ಶಿಣದ ಪಟ್ಟಣ, ಮತ್ತು ನೋಡಿ ಬಾಚಣಿಕೆ, ಇದು ಎಲ್ಲ ಸಾಮಾನುಗಳನ್ನು ಹಾಕಿರೋ ಒಂದು ಪ್ಯಾಕೆಟು. ಇದನ್ನು ಹೀಗೆ ನೋಡಿ, ಇದನ್ನು ಇಡ್ತಾಯಿದ್ದೀನಿ. ಒಂದು ಬ್ಲೌಸ್ ಪೀಸು, ಮತ್ತು ದಕ್ಷಿಣೆ ನಿಮ್ಗೆ ಎಷ್ಟು ಬೇಕೋ, ಯಾರಿಗೇನು ಕೊಡಬೇಕು ಅನಿಸುತ್ತೋ ಆ ಥರ ವೀಳ್ಯದೆಲೆ, ಅಡಿಕೆ, ತೆಂಗಿನಕಾಯಿ, ಇಷ್ಟು ಐಟಮನ್ನ ಇಟ್ಬಿಟ್ಟು ಈ ಮರನ ಹೀಗೆ ಮುಚ್ಚಿಡೋದು. ನೋಡಿ, ಹೀಗೆ ಮುಚ್ಚಿಬಿಟ್ಟು ನೀವು ಕೊಡೋವಾಗ ಹೀಗೆ ಕೊಡೋ ಪದ್ಧತಿ ಇದೆಯಲ್ವ, ಹೀಗೆ ಕೊಡೋವಾಗ ಈ ಮುಂದಿನ ಕೆಳಗಡೆ ಮರ ಈ ಥರನೇ ಮುಂದಕ್ಕಿರಬೇಕು, ಈ ಮೇಲಿನ ಮುಚ್ಚಿರೋ ಮರ ನಿಮ್ಮ ಕಡೆಗೆ ಇರಬೇಕು. ಇದು ಒಂದು ಎಲ್ಲರೂ ಹೆಂಗೆ ಬೇಕು ಹಂಗೆ ಹಿಡ್ಕೊಂಡು ಕೊಡೋದಲ್ಲ. ನೋಡಿ, ಇದನ್ನು ಕೊಡೋವಾಗ ಹೀಗೆ ಹಿಡ್ಕೊಂಡು ಈ ಕೆಳಗಡೆ ಮರದ ಈ ಮುಂದಿನ ಭಾಗ ಇದೆಯಲ್ಲ, ಅದು ಕೊಡೋರ ಕಡೆ ಇರಬೇಕು. ಇದನ್ನು ಹೀಗೆ ಕೊಡೋವಾಗ ನೀವು ಇಬ್ಬರೂ ಸೀರೆ ಉಟ್ಕೊಂಡಿದ್ದು ಸೆರಗಲ್ಲಿ ಹೀಗೆ ಹಿಡಿದು ಕೊಡೋವಾಗ ಅವರಿಗೆ ನಾವೇನು ಹೇಳ್ತೀವಿ ಅಂದರೆ, ಸಾವಿತ್ರಿ ಸಾವಿತ್ರಿ ಬಾಗ್ನ ತಗೋ ಅಂತ ಹೇಳಿ. ಅಂದರೆ ಸಾವಿತ್ರಿ ನಮ್ಮಲ್ಲಿ ಒಂದು ಪತಿವ್ರತೆ ರೂಪ ಅಂತ ನಾವು ತಿಳ್ಕೊಂಡಿದ್ದೀವಲ್ವ, ಆ ಸಾವಿತ್ರಿಗೆ ನಾನು ಬಾಗ್ನ ಕೊಡ್ತಾಯಿದ್ದೀನಿ ಅನ್ನೋ ನನ್ನ ಉದ್ದೇಶ. ಅವರು ಮುತ್ತೈದೆ ಮುತ್ತೈದೆ ಬಾಗ್ನ ಕೊಡು ಅಂತ ಹೇಳ್ತಾರೆ. ಆ ಥರ ಹೇಳಿ ಇದನ್ನು ಹೀಗೆ 2-3 ಸಲ ಹೀಗೆ ಆಡಿಸ್ಬಿಟ್ಟು ನಾವು ಈ ಥರ ತೆಗೆದು ನಾನು ಏನು ಇಟ್ಟಿದ್ದೀನಿ ಅನ್ನೋದನ್ನು ತೋರಿಸ್ಬಿಟ್ಟು ಹೀಗೆ ಕೊಡೋದು. ಇದ್ರ ಒಳಗೆ ನೀವು ಸೀರೆ ಇಡ್ಬೋದು, ಏನು ಬೇಕಾದರೂ ಇಡ್ಬೋದು, ಅದೇನು ಇಂಥದ್ದೇ ಅಂತಲ್ಲ. ಈಗ ಮದುವೆ ಆದಾಗ ಈ ಸಂಪ್ರದಾಯ ಎಷ್ಟು ಚೆನ್ನಾಗಿದೆ ಅಂತ ಅಂದರೆ, ಮದುವೆ ಆದ ಹುಡುಗಿ ಗೌರಿ ಪೂಜೆ ಮಾಡಿ 5 ಜನಕ್ಕೆ ಮರದ ಬಾಗ್ನ ಕೊಡೋದು ಪದ್ಧತಿ ಇದೆ. ಅಂದರೆ ಅವಾಗಿಂದಾನೇ ಇದನ್ನು ಪ್ರಾರಂಭಿಸ್ತಾ ಇದ್ದೀವಿ ಅನ್ನೋ ಒಂದು ಉದ್ದೇಶ ಆಗಿಬಿಟ್ಟಿದೆ. 5 ಜನಕ್ಕೆ ಬಾಗ್ನ ಕೊಟ್ಬಿಟ್ಟು ಆಮೇಲೆ ಮಾಂಗಲ್ಯ ಕಟ್ಟಿಸ್ಕೊಳ್ಳೋಕ್ಕೆ ಹೋಗೋದು. ಈಗ ಹೆಣ್ಮಗು ಮನೆಯಲ್ಲಿ ಹುಟ್ಟಿದ ಮೇಲೆ ಆ ಹೆಣ್ಮಕ್ಳ ಕೈಯಲ್ಲಿ ಕೂಡ ಚಿಕ್ಕ ಚಿಕ್ಕ ಮಕ್ಕಳೇ ಇದ್ರೂ ಅವ್ರ ಏಜಿನ ಮಕ್ಕಳಿಗೇನೆ ಕೂಡ ಸಣ್ಣ ಸಣ್ಣ ಮರಗಳು ತಂದು ಅವ್ರಿಗೆ ಸರ ಬಳೆ ಏನು ಬೇಕೋ ಅದನ್ನು ಇಟ್ಟು ಈ ಥರ ಬಾಗ್ನ ಅಂತ ಕೊಡಿಸೋದು ಕೂಡ ಒಂದು ಪದ್ಧತಿಯಾಗಿ ಬೆಳೆದ್ಬಿಟ್ಟಿದೆ. ಈ ಮರಕ್ಕೂ ಕೂಡ ಅಷ್ಟೇ ಒಂದು ವಿಶಿಷ್ಟವಾದ ಒಂದು ಇದಿದೆ. ಅಂದರೆ ಹಿಂದಿನಿಂದನೂ ಮಗು ಹುಟ್ಟಿದಾಗ ಮರದಲ್ಲಿ ಮಲಗಿಸ್ತಾ ಇದ್ರು. ಮನೆಯಲ್ಲೇ ಹುಟ್ಟುತ್ತಾ ಇದ್ವಲ್ವ ಮಕ್ಕಳುಗಳು, ಆವಾಗ ಈ ಮರನ ಹೀಗೆ ಇಟ್ಬಿಟ್ಟು ಮರದಲ್ಲಿ ಒಂದು ಬಟ್ಟೆ ಹಾಕಿ ಮಗುನ ಮಲಗಿಸ್ತಾ ಇದ್ರು. ಅಂದರೆ ಈ ಬಿದಿರಿನ ಮರಕ್ಕೆ ಎಷ್ಟು ಒಂದು ಅರ್ಥ ಇದೆ ಅನ್ನೋದು ಇದರಿಂದ ಗೊತ್ತಾಗುತ್ತೆ. ಮತ್ತು ಋಷಿಪತ್ನಿಯರು ಎಲ್ಲ ಕೂಡ ಏನೇ ದಾನ ಕೊಡುವಾಗ ಕೂಡ ಈ ಥರ ಮರದಲ್ಲಿ ಹಾಕಿ ಕೊಟ್ಬಿಡ್ತಾಯಿದ್ರು. ಮತ್ತು ಕಾಳು ಗೀಳೆಲ್ಲ ಮಾಡ್ಕೊಳ್ಳೋವಾಗ ಕೂಡ ಮರ ಎಷ್ಟೊಂದು ಉಪಯೋಗ ಆಗುತ್ತೆ. ಈ ಥರ ನೋಡಿ ಹೀಗೆ ಜೋಡಿಸ್ಬಿಟ್ಟು ಮರಗಳನ್ನು ನೀವು ಎಷ್ಟು ಜನಕ್ಕೆ ಮದುವೆ ಆದ ವರ್ಷ 16 ಜನಕ್ಕೆ ಕೊಡ್ತಾರೆ ಮದುವೆ ಆದ ಹುಡುಗಿ. ಆಮೇಲೆ 5 ವರ್ಷದವರೆಗೂ 4 4 ಭಾಗ 5 ಜನಕ್ಕೆ ಬಾಗ್ನ ಕೊಡ್ತಾರೆ ಅದು. ಆಮೇಲೆ ಇಬ್ರಿಗೆ ಕೊಟ್ಟರೆ ಸಾಕು ಅಂತ. ಕೆಲವು ಸಲ 16 ವರ್ಷ ಆದಮೇಲೆ ಇದು ನಾವು ಮತ್ತೆ ಮಾಡಬೇಕು ಅಂತೇನಿಲ್ಲ. 16 ವರ್ಷ ಆದಮೇಲೆ ನಾವು ಅದೊಂದು ಇದನ್ನು ನಡೆಸ್ಬಿಟ್ಟು ಪದ್ಧತಿಯನ್ನು, ಅಂದರೆ ಗೌರಿ ಅಂದರೆ 16 ವರ್ಷ ಅಂತ. 16 ವರ್ಷ ಆದಮೇಲೆ ನಾವು 16 ಜನಕ್ಕೆ ಒಂದೇ ಸಲ ಬಾಗ್ನಗಳನ್ನು ಕೊಟ್ಟು ಇನ್ನು ಮುಂದೆ ಮಾಡೋಕ್ಕಾಗುತ್ತೋ ಇಲ್ವೋ ಅಂತ ನಿಲ್ಲಿಸೋದು ಕೂಡ ನಡೀತಾ ಇದೆ. ನೋಡಿದ್ರೆ ನಾನು ನಿಮಗೆ ಈ ಥರ ಮರದ ಬಾಗ್ನ ಹೇಗೆ ಮಾಡ್ಬೋದು ಅನ್ನೋದನ್ನು ತೋರಿಸಿದ್ದೀನಿ. ನಿಮಗೆ ಗೊತ್ತಾಯಿತು ಅಂತ ತಿಳ್ಕೊಂಡಿದ್ದೀನಿ. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಎನ್ಕರೇಜ್ ಮಾಡೋದನ್ನು ಮರಿಬೇಡಿ. ಧನ್ಯವಾದ.